ಸಾಕು ಸರ್ಕಾರ ಅಂತ ಒಂದು ಪ್ರತಿಭಟನೆ ಏನು ಮಾಡಿದ್ವಿ, ಅದರ ವಿರುದ್ಧವಾಗೂ ಕೂಡ ಒಂದು ಎಫ್ I R ಅನ್ನು ದಾಖಲೆ ಮಾಡಿದ್ದಾರೆ.
F I R ಆಗಿದೆ ಅವರ ಮೇಲೆ ಅಲ್ಸೂರ್ ಗೇಟ್ ಪೊಲೀಸ್ ಸ್ಟೇಷನಲ್ಲಿ. ಅವ್ರ ಬಗ್ಗೆ ಏನಾದರೂ ಮಾತನಾಡ್ತಾರೆ ಪಿ ಜಿ.
ನಾನು ಕಳೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಬೇಕಾದ್ರೆ ಒಂದು ಮಾತನ್ನು ಹೇಳಿದೆ. ಸಾಕಪ್ಪ ಸಾಕು ಡಾಟ್ ಕಾಮ್ ಅಂತಕ್ಕಂಥ ವೆಬ್ಸೈಟ್ನಲ್ಲಿ ಅದೇನು ನೀವು, ಯಾಕೆಂದರೆ ಅದು ಕ್ಯೂ ಆರ್ ಕೋಡ್ ಕೊಟ್ಟಿದ್ದೇವೆ, ಸಾರ್ವಜನಿಕರು ಅದನ್ನು ಈಗಾಗಲೇ ಓಪನ್ ಮಾಡಿದ್ದಾರೆ, ಕೆಲವೊಂದಷ್ಟು ಜನ ಫಾರ್ಮ್ಗಳಿದೆ, ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ, ಫಿಲಪ್ ಮಾಡಿದ್ದಾರೆ, ಜಾಯಿನ್ the movement ಕ್ಯಾಂಪೇನ್ಗೆ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಈ ರಾಜ್ಯದ ಜನತೆ. ಅದು ನಾನು ಒಂದು ಮಾತನ್ನು ಹೇಳಿದ್ದೆ, ತಾವು ಕೂಡ ನೋಡ್ಬೋದು. ಅದು it is open to everybody. ಅದು ಪಬ್ಲಿಕ್ಗೋಸ್ಕರ ಮಾಡಿರ್ತಕ್ಕಂಥ ವೆಬ್ಸೈಟು, ಅದರಲ್ಲೇನು ಮುಚ್ಚುಮರೆ ಇಲ್ಲ. ಆ ವೆಬ್ಸೈಟ್ನಲ್ಲಿ ನಾವು ಯಾರನ್ನೂ ಯಾವುದೇ ಒಂದು ವ್ಯಕ್ತಿಯನ್ನು ವ್ಯಕ್ತಿಗತವಾಗಿ ನಿಂದಿಸ್ತಕ್ಕಂಥ ಒಂದು ಪ್ರಶ್ನೆ ನಾವು ಆ ಒಂದು ವೆಬ್ಸೈಟ್ನಲ್ಲಿ ಉದ್ಭವ ಆಗ್ತಕ್ಕಂಥದ್ದು ಆಗಿಲ್ಲ. ಯಾರನ್ನೂ ನಾವು ವ್ಯಕ್ತಿಗತವಾಗಿ ನಿಂದಿಸಿಲ್ಲ. ಯಾವ ಸರ್ಕಾರದ ಸ್ವಪಕ್ಷೀಯ ಒಂದು ಸಚಿವರುಗಳಿದ್ದಾರೆ, ಅವರ ಸ್ಟೇಟ್ಮೆಂಟ್ಗಳು ಸರ್ಕಾರದ ವಿರುದ್ಧವಾಗಿ ಕೊಟ್ಟಂಥ ಒಂದು ಸಂದರ್ಭದಲ್ಲಿ ಇವೆಲ್ಲವೂ ಕೂಡ ನಿಮ್ಮ ಪೇಪರ್ ಆರ್ಟಿಕಲ್ಸ್ ಮೂಲಕ ಎಸ್ಟಾಬ್ಲಿಷ್ ಆಗಿರ್ತಕ್ಕಂಥ ಸ್ಟೇಟ್ಮೆಂಟು, ಯಾವ್ಯಾವ ಪೇಪರಲ್ಲಿ ಯಾವ್ಯಾವ ದಿನಾಂಕ ಅವ್ರ ಸ್ಟೇಟ್ಮೆಂಟು ಬಂದಿದೆ ಅಂತಕ್ಕಂಥದ್ದು ಎಲ್ಲವೂ ಕೂಡ ವಿವರಣೆ ಕೊಟ್ಟಿದ್ದೇವೆ. ಅದನ್ನು ಹೊರತುಪಡಿಸಿ ಇಲ್ಲಿ ಯಾರನ್ನೂ ತೇಜೋವಧೆ ಮಾಡ್ತಕ್ಕಂಥದ್ದಾಗಲಿ, ಯಾರನ್ನೂ ನಿಂದಿಸ್ತಕ್ಕಂಥದ್ದಾಗಲಿ ನಮ್ಮ ವೆಬ್ಸೈಟ್ನಲ್ಲಿ ನಾವು ಮಾಡಿಲ್ಲ. ಆದರೂ ಕೂಡ ಅತ್ಯಂತ ಭಾಳ ಹಾಸ್ಯಾಸ್ಪದ ಇದು. ಒಂದು ಯಾರು ಇಲ್ಲಿ ಎಫ್ ಐ ಆರ್ ದಾಖಲಾಗಿರ್ತಕ್ಕಂಥದ್ದು ಯಾರ ಮೇಲೆ ಅಂದರೆ ವ್ಯಕ್ತಿ ಮೇಲಲ್ಲ, ವೆಬ್ಸೈಟ್ ಮೇಲೆ ಎಫ್ ಐ ಆರ್ ದಾಖಲಾಗಿದೆ. ವೆಬ್ಸೈಟ್ ಮೇಲೆ ಎಫ್ ಐ ಆರ್ ದಾಖಲಾಗಿದೆ. ಸಾಕಪ್ಪ ಸಾಕು ಡಾಟ್ ಕಾಮು ಎ ಒನ್ನು.
ಅಂದ್ರೆ ಧ್ವನಿಯನ್ನು ಅಡಗಿಸುವಂತ ತಂತ್ರನ ಇದು?
ಇನ್
ಇದು ಕಾಂಗ್ರೆಸ್ನ ಸಂಸ್ಕೃತಿ, ಕಾಂಗ್ರೆಸ್ನ ಮನಸ್ಥಿತಿ,
ಇವ್ರೇನು ಮಾಡಿದ್ರು ಹಿಂದೆ ಪೇ ಸಿ ಎಮ್ ಅಂದಾಗ ಇವರೇ ಮಾಡಿದ್ರು.
ಕಾಂಗ್ರೆಸ್ನ ಸಂಸ್ಕೃತಿ, ಕಾಂಗ್ರೆಸ್ನ ಮನಸ್ಥಿತಿ ಹೇಗಿದೆ ಅಂದರೆ ಈ ರಾಜ್ಯದಲ್ಲಿ ಟಾರ್ಗೆಟ್ ರಾಜಕಾರಣ. ಯಾರನ್ನಾದ್ರೂ ಟಾರ್ಗೆಟ್ ಮಾಡಿದ್ರೆ ನಾನು ಆ್ಯಕ್ಚುಲಿ ಹೇಳಬಾರ್ದು, ಯಾಕೆಂದರೆ ಎಸ್ ಐ ಟಿ ಅಂತಕ್ಕಂಥದ್ದು, ಲೋಕಾಯುಕ್ತ ಅಂತಕ್ಕಂಥದ್ದು it is an independent body ಅಂತಕ್ಕಂಥದ್ದು ನಾವೆಲ್ಲ ಭಾವಿಸಿದ್ದೀವಿ, ನಮಗೆ ಗೌರವ ಇದೆ. ಯಾಕೆಂದರೆ ಸಂತೋಷ್ ಹೆಗ್ಡೆ ಅಂತಕ್ಕಂಥವ್ರು ಏನೊಬ್ಬರು ರಿಟೈರ್ಡು ಜಡ್ಜ್ ಇದ್ದರು, ರಿಟೈರ್ಡ್ ಜಡ್ಜಾಗಿ ಬಂದು ಲೋಕಾಯುಕ್ತನ ಯಾವ ರೀತಿ ಮ್ಯಾನೇಜ್ ಮಾಡಿದ್ರು ಅಂತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಇವೆಲ್ಲ ಇತಿಹಾಸ ಇದೆ ಲೋಕಾಯುಕ್ತ ಬಗ್ಗೆ, ನಾವು ಲಘುವಾಗಿ ಮಾತನಾಡೋದಿಲ್ಲ, ಎಸ್ ಐ ಟಿ ಬಗ್ಗೆ ನಾವು ಲಘುವಾಗಿ ಮಾತನಾಡೋದಿಲ್ಲ. ಆದರೆ ಯಾವ ರೀತಿ ಸರ್ಕಾರ ಅವ್ರ ಮೇಲೆ ಒತ್ತಡಗಳನ್ನ ಏರಿ ಯಾವ್ಯಾವ ಹಂತದಲ್ಲಿ ಯಾರ್ಯಾರನ್ನ ಯಾವ್ಯಾವ ರೀತಿ ಟಾರ್ಗೆಟ್ ಮಾಡಿ ಟ್ಯಾಕಲ್ ಮಾಡಬೇಕು ಎಲ್ಲವೂ ಕೂಡ ಕಳೆದ ಎರಡು ವರ್ಷದಿಂದ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ನಾಯಕರಾದಂಥ ಕುಮಾರಣ್ಣ ಅವರು ಒಂದು ಮಾತು ಹೇಳಿದ್ರು, ಎಸ್ ಐ ಟಿ ಅಂದರೆ ನಮ್ಮ ರಾಜ್ಯದಲ್ಲಿ ಹೇಗಾಗಿದೆ ಅಂದರೆ Shivakumar and Siddaramaiah investigation team ಲೆಕ್ಕಾಚಾರದಲ್ಲಿ ಇವತ್ತು ವರ್ಕ್ ಆಗ್ತಾ ಇದೆ. ಇದು ವಾಸ್ತವ ಅಂಶ.
ಇದು ಟಾರ್ಗೆಟ್ ಮಾಡ್ಕೊಂಡು ರಾಜಕಾರಣ ಮಾಡ್ತಕ್ಕಂಥದ್ದು ನಿಜಕ್ಕೂ ಕೂಡ ಇದು ಯಾರಿಗೂ ಕೂಡ ಶೋಭೆ ತರ್ತಕ್ಕಂಥದ್ದಲ್ಲ. ಯಾಕೆಂದರೆ ಇವತ್ತು ಟಾರ್ಗೆಟ್ ರಾಜಕಾರಣ ಅಂತಕ್ಕಂಥದ್ದಕ್ಕೆ ಒಂದು ಅಡಿಪಾಯ ಹಾಕಿರ್ತಕ್ಕಂಥದ್ದು ಕಾಂಗ್ರೆಸ್ ತೋರಿಸ್ಕೊಟ್ಟಿದ್ದಾರೆ. ಮುಂದೆ ಯಾವ ರೀತಿ ರಾಜಕಾರಣ ಮಾಡಬೇಕು, ಮುಂಬರ್ತಕ್ಕಂಥ ದಿನಗಳಲ್ಲಿ ಸರ್ಕಾರ ರಚನೆ ಮಾಡಿದಂಥ ಸಂದರ್ಭದಲ್ಲಿ ಬೇರೆ ಪಕ್ಷಗಳು ಯಾವ ರೀತಿ ಮತ್ತೆ ಆ ಟಾರ್ಗೆಟ್ ರಾಜಕಾರಣಕ್ಕೆ ಯಾವ ರೀತಿ ಹೋಗಬೇಕು ಅಂತಕ್ಕಂಥದ್ದು ಇವರೇ ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಆಗ್ಕೂಡ್ದು ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಭಾಳ ಇದು ಒಂದು ಕೆಟ್ಟ ಮನಸ್ಥಿತಿ.